ಸಕ್ಕರೆ ಕಾರ್ಖಾನೆ ಚುನಾವಣೆ ಮಾದೇವಪ್ಪನ ಯಾದವರ ನೇತೃತ್ವದಲ್ಲಿ ನಾಲ್ಕನೇ ಬಾರಿಗೆ ಜಯಗಳಿಸಿರ್ತಕ್ಕಂಥ ನೋಡಿದಾಗ ಎಲ್ಲ ಮತದಾರ ಪ್ರಭುಗಳಿಗೆ ಮಾದರನ್ನು ಅಭಿನಂದನೆ ಸಲ್ಲಿಸ್ತೀನಿ ಈ ಕಾರ್ಖಾನೆಯನ್ನು ಪ್ರಾರಂಭಿಸಲು ಸನ್ಮಾನ್ಯ ಶ್ರೀ ದಿವಂಗತ ವಿ ಬಿ ಹಿರಿಡ್ಡಿ ಅವರು ಕಾರ್ಯಭೂತರಾದರೆ ಮಹದೇವಪ್ಪನ ಯಾದವಡವ್ರ ಕೈಗಳು ಅದರ ಜೊತೆಗೆ ಕೂಡಿದಾಗ ಮಾತ್ರ ಚಪ್ಪಾಳೆ ಅಂತಕ್ಕಿದ್ದಕ್ಕೆ ಅಂತ ನಾನು ಭಾಳ ಸಂತೋಷ ಹೇಳಿ ಯಾಕಂದರೆ ಮಾದೇವಪ್ಪನ ಯಾದವಡವರು ಮತ್ತು ವಿ ಬಿ ಹಿರರೆಡ್ಡಿ ಅವರು ಈ ಕಾರ್ಖಾನೆಗೆ ಎರಡು ಕಣ್ಣುಗಳಿದ್ದಂತೆ ಅದರ ಜೊತೆಗೆ ಇದಕ್ಕೊಂದು ಆಶೀರ್ವಾದ ಅಂತ ಚನ್ನಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳ ಆಶೀರ್ವಾದ ಜೊತೆಗೆ ಎಲ್ಲ ಮಠಾಧೀಶರ ಆಶೀರ್ವಾದ ಈ ಕಾರ್ಖಾನೆ ಕಟ್ಟಲಿಕ್ಕೆ ಬಹಳ ಹೆಮ್ಮೆಯಿಂದ ಹೇಳಬೇಕಂತಂದ್ರೆ ಅವತ್ತಿನ ದಿನಮಾನಗಳಲ್ಲಿ ಕಷ್ಟ ಕಾಲದಲ್ಲಿ ಸೇರಿದಾರನ್ನು ನಾನು ಅಭಿನಂದಿಸಬೇಕಾಗ್ತಾಯಿದೆ ಯಾಕಂದ್ರೆ ಅಂಥ ದಿನಮಾನಗಳಲ್ಲಿ ಐದು ಸಾವಿರದ ಸೇರನ್ನು ಮಾಡಿ ಇವತ್ತು ದಿವಸ ಇವತ್ತು ರಾಜ್ಯದಲ್ಲಿ ಒಂದು ಜನರಿಗೆ ಒಂದು ಆಶಾದಾಯಕವಾಗಿರ್ತಕ್ಕಂಥ ಕಾರ್ಖಾನೆ ಮಾಡಿದ್ದೀವಿ ಅಂತ ಅನ್ನಿಸ್ತಿದ್ದೇವೆ ಜೊತೆಗೆ ಇವತ್ತು ಕಾರ್ಖಾನೆ ಕೈ ಸ್ವಚ್ಛ ಮತ್ತು ಬಾಯಿ ಸ್ವಚ್ಛದಿಂದ ಇವತ್ತು ಮಾದೇಪನ್ನ ಯಾದವರ ನೇತೃತ್ವದೊಳಗೆ ನಾವು ಇವತ್ತಿನ ಹನ್ನೊಂದು ಕೋಟಿ ರೂಪಾಯನ್ನು ಎಬ್ಬಡಿ ಮಾಡಿದ್ದೀವಿ ಸಾಲಮುಕ್ತ ಕಾರ್ಖಾನೆಯನ್ನ ಕಾರ್ಖಾನೆಯನ್ನು ಮಾಡಿದ್ದೀವಿ ಅದರ ಜೊತೆಗೆ ಇವತ್ತು ಟೀಕಾಕಾರರಿಗೆ ಬಾಯಿ ಮುಚ್ಚುವಂಥ ಒಂದು ಕೆಲಸ ಏನಂತಂದ್ರೆ ನೇರವಾಗಿ ಮತದಾರರು ನಮ್ಮ ಪೆನಲಿಗೆ ಒಂದು ಅಭಿವೃದ್ಧಿ ಪರ್ವನ್ನು ನೋಡಿ ಮತದಾರರು ಆಶೀರ್ವಾದ ಮಾಡಿದ್ದಾರೆ ಆಶೀರ್ವಾದ ಫಲವಾಗಿ ಇವತ್ತು ಮಾದೇಪನೇ ಯಾದವಾಡವರು ಅಧ್ಯಕ್ಷರಾಗಿದ್ದಾರೆ ಅದರ ಜೊತೆಗೆ ಬೆಳವಣಿಗೆಯವರು ಉಪಾಧ್ಯಕ್ಷರಾಗಿದ್ದಾರೆ ಎರಡು ಇವತ್ತು ಅಂತಂದರೆ ಆವತ್ತು ಹೆಗಲಿ ಹೆಗಲು ಕೊಟ್ಟು ಏನು ಕಾರ್ಖಾನೆ ಕಟ್ಟುವಂತೆ ಏನು ಹೆಗಲಿ ಕೊಟ್ಟು ಕಾರ್ಖಾನೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ಅವತ್ತಿನ ದಿನಮಾನಗಳು ಏನು ಪ್ರಮುಖರಾಗಿದ್ದರಲ್ಲ ಇವತ್ತಿನ ಪ್ರಮುಖರ ಪ್ರಮುಖರಲ್ಲಿ ನಾವು ಅಧ್ಯಕ್ಷ ಉಪಾಧ್ಯಕ್ಷರು ಕೊಟ್ಟಿದ್ದೀವಿ ನಾವೆಲ್ಲ ಆಡಳಿತ ಮಂಡಳಿ ಇವತ್ತು ವಿರೋಧ ಪಕ್ಷದಲ್ಲಿ ಆಡಳಿತ ಮಂಡಳಿಯನ್ನು ಸಹಯೋಗದೊಂದಿಗೆ ಅವ್ರನ್ನು ಸಹಕಾರ ತೆಗೆದುಕೊಂಡು ನಾವು ಅತ್ಯುತ್ತಮವಾಗಿ ಕೆಲಸ ಮಾಡ್ತೀವಿ ಯಾಕಂದರೆ ಇವತ್ತಿನ ದಿವಸ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ನಾವು ಜಿದ್ದಿ ಚುನಾವಣೆ ಮಾಡಿರ್ಬೋದು ಆದರೆ ಒಳಗೆ ಬಂದ ಮ್ಯಾಗ ಮಾತ್ರ ನಾವೆಲ್ಲರೂ ಅಂತಮಂಗ ಸ್ನೇಹಪರವಾಗಿರ್ತಕ್ಕಂಥ ಒಂದು ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ ಅವರು ಇವತ್ತಿನ ದಿವಸ ಇದ್ದರೂ ಸಹಿತ ಅವರಿಗೆ ಬೇರೆ ಬೇರೆ ಕೆಲಸ ಒತ್ತಡದಿಂದ ಬೇರೆ ಕಡೆ ಹೋಗಿರ್ಬೋದು ಆದರೆ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡ್ತೀವಿ ಜೊತೆಗೆ ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ನಾವು ಚುನಾವಣೆಯಲ್ಲಿ ನಾವು ಜಿದ್ದಾಜಿದ್ದ ಕೆಲಸ ಮಾಡಿದ್ರು ಸಹಿತ ಅವರ ಸಹಕಾರ ಅತ್ಯುತ್ತಮವಾಗಿರ್ತಕ್ಕಂಥದ್ದು ಈ ಕಾರ್ಖಾನೆ ಆಡಳಿತ ಮಂಡಳಿಯ ಜೊತೆಗೆ ಇವತ್ತು ನೀವು ಸಕ್ಕ ರೈತರ ಒಂದು ವ್ಯವಸ್ಥಿತ ಆಗಿರತಕ್ಕಂಥದ್ದು ಬಿಲ್ಲಿನಲ್ಲಿ ಆಗಿರ್ತಕ್ಕಂಥದ್ದು ಇವತ್ತು ತೂಕದಲ್ಲಿ ಆಗಿರ್ತಕ್ಕಂಥದ್ದು ಇಡೀ ರಾಜ್ಯದಲ್ಲಿ ಒಂದು ಅತ್ಯುತ್ತಮವಾಗಿರತಕ್ಕಂಥ ಕಾರ್ಖಾನೆ ಮಾದೇಪದವರು ಮತ್ತು ಬೆಳವಣಿಗೆ ನೇತೃತ್ವದೊಳಗೆ ನಾವೆಲ್ಲ ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಅತ್ಯುತ್ತಮವಾಗಿ ಕೆಲಸ ಮಾಡಲಿಕ್ಕೆ ಹೆಮ್ಮೆಯನ್ನು ಪಡ್ತಾ ಇದೀವಿ ಜೊತೆಗೆ ಇವತ್ತು ಈ ಕಾರ್ಖಾನೆಯ ಮೇಲೆ ಭಾಳ ಜನರ ಹಿಡಿತವನ್ನು ಸಾಧಿಸಬೇಕು ಅನ್ನೋಂಥ ಒಂದು ಛಲವನ್ನು ಇಟ್ಟಿದ್ರು ಆದರೆ ಆ ದಯವಿಟ್ಟು ಇನ್ನೊಂದು ಏನಪ್ಪ ಅಂದರೆ ಈ ಕಾರ್ಖಾನೆ ಸತ್ಯಕ್ಕೆ ಸತ್ಯಮೇವೇ ಜಯ ಇದೆ ಅಂತ ಏನಂತಾರೆ ಆ ಸತ್ಯಕ್ಕೆ ಜಯ ಕಟ್ಟಿಟ್ಟು ಬುತ್ತಿ ಇವತ್ತು ಜಯ ಮಾದೇಪಣ್ಣ ತಲಿಗೆ ದೊರಕಿದೆ ಮಾದೇಪಣ್ಣವರು ಇವತ್ತಿನ ದಿವಸ ಯಾವುದೇ ಒಂದು ಒಂದಂದ್ರೆ ಕೈ ಸ್ವಚ್ಛ ಮತ್ತು ಬಾಯಿ ಸ್ವಚ್ಛ ನಾವು ಇವತ್ತು ದಿನ ಹೇಳಬೇಕಾಗಿತ್ತಂದರೆ ಒಂಬತ್ತು ಸಾವಿರ ಮತದಾರ ಬರ್ತಿರ್ತಕ್ಕಂಥ ಒಂದು ಕ್ಷೇತ್ರ ಆಗಿತ್ತು ಆದರೆ ಡಿ ಸಿಕ್ಸ್ಟೀನ್ ಡಿ ನಾವು ಫಾರ್ಮ್ ತುಂಬಲಾರ್ದಕ್ಕೆ ಎಲ್ಲ ಮತದಾರನು ಕುಡಿಸಿ ನಾವು ನಿರೀಕ್ಷೆ ಮಾಡೋಣ ದೇಶ ದೇಶ ಒಂದು ಗಟ್ಟಿ ನಿಲುವನ್ನು ತೆಗೆದುಕೊಂಡಾಗ ಎಲ್ಲ ಮತದಾರನ ಕರ್ಕೊಂಡು ಚುನಾವಣೆ ಮಾಡಿದೀವಿ ನಾವು ಗೆದ್ದಿದ್ದೀವಿ ಆದರೆ ಗೆದ್ದಿದ್ದಂಥ ನಿರ್ದೊಳಗೆ ನಾವು ಏನಪ್ಪ ಅಂದರೆ ಈ ಕಾರ್ಖಾನೆಯನ್ನು ಮುಂದೆ ಬರೋ ದಿನವಾದೊಳಗೆ ಇವತ್ತು ಬೇರೆ ಬೇರೆ ಒಂದು ರಂಗದೊಳಗೆ ತೆಗೆದುಕೊಂಡು ಹೋಗುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಜೊತೆಗೆ ಎಲ್ಲ ಇವತ್ತು ಸರ್ವ ಸದಸ್ಯರು ಏನು ಇವತ್ತಿನ ದಿವಸ ವಿರೋಧ ಪಕ್ಷ ಅಂತಲ್ಲ ಎಲ್ಲ ಆಡಳಿತ ಮಂಡಳಿ ಸರ್ವ ಸದಸ್ಯರು ಒಂದು ಗೋಡೆ ಮಧ್ಯದಲ್ಲಿ ಇದ್ದುಕೊಂಡು ಆಡಳಿತ ಮಂಡಳಿ ಎಲ್ಲ ಸರ್ವ ಸದಸ್ಯರನ್ನು ಮಾದೇಪನ ಯಾದವಡವರು ಮುಂಬರುವ ದಿನಮಾನ ಎಲ್ಲ ತೆಗೆದುಕೊಂಡು ಹೋಗ್ತಾರೆ ಅವತ್ತು ಬೆಳವಣಿಗೆಯವರು ಮತ್ತು ಮಾದಪ್ಪನ ಯಾದವಡವರು ಹಿರಿಯ ಜೀವಿಗಳು ಅವರಿಗೆ ಬಹಳ ಮಾರ್ಮಿಕವಾಗಿ ಹೇಳೋದೇನೆಂದ್ರೆ ಅವ್ರಿಗೆ ವೈಯಕ್ತಿಕವಾಗಿ ಅನುಭವ ಅದ ಅನುಭವ ಆಧಾರದ ಮೇಲೆ ಈ ಕಾರ್ಖಾನೆಯನ್ನು ಮುನ್ನಡೆಸೋಕ್ಕೆ ಒಂದು ವ್ಯವಸ್ಥೆ ಮಾಡೋದ ಇನ್ನು ಏಳು ವರ್ಷ ಅವಧಿ ಅದ ಏಳು ವರ್ಷ ಅವಧಿಯೊಳಗೂ ಸಹಿತ ಸಂಪೂರ್ಣವಾಗಿರ್ತಕ್ಕಂಥ ವ್ಯವಸ್ಥೆ ಈ ಕಾರ್ಖಾನೆಯನ್ನು ಹೆಗ್ಗಳಿಕೆ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸಹಿತ ಎ ಪಿ ಜೆ ಅಬ್ದುಲ್ ಕಲಾಂ ಅವಾರ್ಡ್ ಸಿಕ್ಕಿರೋದ್ರಿಂದ ನಮಗೆ ಭಾಳ ಹೆಮ್ಮೆ ಅನಿಸ್ತದೆ ನಾನು ಅಧ್ಯಕ್ಷ ಇರತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಮಾರ್ಗದರ್ಶನದಲ್ಲಿ ನಾನು ಕೆಲಸ ಮಾಡಿದ್ದೀನಿ ಅದು ಭಾಳ ಹೆಮ್ಮೆ ಅನಿಸ್ತದೆ ಯಾಕಂದರೆ ಹಿರಿಯರ ಮಾರ್ಗದರ್ಶನ ಅತ್ಯುತ್ತಮವಾಗಿರ್ತಕ್ಕಂಥದ್ದು ಐದು ವರ್ಷ ಆಡಳಿತ ಅವಧಿಯಲ್ಲಿ ಯಾವುದೇ ಕಪ್ಪು ಚುಕ್ಕಿ ಅನ್ನೋದನ್ನೂ ಸಹಿತ ಆಡಳಿತವನ್ನು ಕೊಟ್ಟಿದ್ದೀನಿ ಅದರ ಜೊತೆಗೆ ಇವತ್ತಿನ ಬರದಿರ್ತಕ್ಕಂಥ ನಿರ್ಮಾಣಗಳಲ್ಲಿ ಹಿರಿಯರಾಗಿರ್ತಕ್ಕಂಥ ಮಜೇಪ್ಪನ ಯಾದವರಬಹುದು ಬೆಳವಣಿಗೆಯರಾಗಿರ್ಬೋದು ಹರ್ನಾಟ್ಯರಾಗಿರ್ಬೋದು ಬಸಂತ ತುಪ್ಪೋದವರಾಗಿರ್ಬೋದು ಇವತ್ತು ದಿವಂಗತ ಜಿ ಜಿ ಪಾಟೀಲ್ ಇವತ್ತು ಹಿರಿಯರಡ್ಡಿ ಅವರ ಏನು ಒಂದು ಏನು ಕಟ್ಟಿದಿಲ್ಲ ಅವರು ಕಟ್ಟಿರ್ತಕ್ಕಂಥವ್ರು ಇವತ್ತು ನನ್ನ ನನ್ನ ಜೊತೆಗೆ ಕೆಲಸ ಮಾಡಿದರು ಅದಲ್ಲದೇ ಸಹಿತ ಇವತ್ತು ಸೋತಿರ್ತಕ್ಕಂಥ ಅಭ್ಯರ್ಥಿಗಳು ಯಾವುದೇ ನೆದಗು ಹೊಂದದೆ ಅವ್ರ ಮನೆಯಲ್ಲಿ ಕೂತ್ಕೋಬಾರ್ದು ನಮಗೆ ಸಲಹೆಯನ್ನು ಕೊಡಬೇಕು ಅವ್ರ ಮಾರ್ಗದರ್ಶನ ಅತ್ಯುತ್ತಮವಾಗಿರ್ತಕ್ಕಂಥ ನಾವು ಸೋತಿಯುವಂಥ ಮನೆಗೆ ಕೂತ್ಕೊಂಡು ಕೆಲಸ ಆಗೋದಿಲ್ಲ ಅದಕ್ಕೆ ಅವ್ರ ಮಾರ್ಗದರ್ಶನ ನನಗೆ ಅತ್ಯುತ್ತಮವಾಗಿರ್ತಕ್ಕಂಥದ್ದು ಮತ್ತು ಮಾಧ್ಯಪನರಿಗೂ ಮತ್ತು ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಗೂ ನಾವು ಸೋತಿಯುವಂಥದ್ದು ಅವ್ರು ಮನೆಯಾಗುವಂಥ ವ್ಯವಸ್ಥೆ ಆಗಬಾರ್ದು ಅವ್ರಿಗೂ ಸಹಿತ ನಾವು ಧೈರ್ಯವನ್ನು ಕೊಡ್ತೀವಿ ಮುಂಬರುವ ದಿನಮಾನ ಒಳಗೆ ಯಾವುದಾದ್ರೂ ಒಂದು ಕೇಂದ್ರ ಸರ್ಕಾರ ಆಗಿರ್ಬೋದು ರಾಜ್ಯ ಸರ್ಕಾರ ಆಗಿರ್ಬೋದು ಇವತ್ತು ಅದ್ರ ಜೊತೆಗೆ ಅವ್ರು ಕೆಲಸ ಮಾಡ್ತೀವಿ ಇನ್ನು ಇದು ಒಳ್ಳೆಯ ರೀತಿ ಅಂತ ಏನಪ್ಪ ಅಂದರೆ ಇನ್ನೊಂದು ಹಿರಿಯರು ಇನ್ನೊಂದು ಅವ್ರು ಮೂರು ಮೂರು ಡೆಬಿ ಕೂಡಿದೆ ಇಲ್ಲಿ ಮೂರನೊಬ್ರು ಏನಂದರೆ ಇವತ್ತು ಜಂಗಡ ಪರಪ್ಪನವರು ನಾಮ ನಿರ್ದೇಶನ ಸದಸ್ಯರಾಗಿದ್ದಾರೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಕರ್ನಾಟಕ ರಾಜ್ಯ ಇತಿಹಾಸದಲ್ಲಿ ಒಂದು ದೊಡ್ಡ ಹೆಮ್ಮರವಾಗಿರ್ತಕ್ಕಂಥ ಕಾರ್ಖಾನೆಯಾಗಿ ಪರವಾಗಿ ಇವತ್ತು ಇದಕ್ಕೆ ಹಿರಿಯರ ಆಶೀರ್ವಾದ ಜಿಲ್ಲಾ ನಾಯಕರ ಆಶೀರ್ವಾದ ಮತ್ತು ರಾಜ್ಯ ನಾಯಕರ ಆಶೀರ್ವಾದ ಮತ್ತು ಕಬ್ಬು ಬೆಳೆಗಾರರ ಒಂದು ಹಿತರಕ್ಷಣಾ ಸಮಿತಿ ಆಗಿರ್ಬೋದು ರೈತ ಸಂಘ ಆಗಿರ್ಬೋದು ಇವತ್ತು ಕಾರ್ಖಾನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರ ವರ್ಗ ನಮ್ಮ ಜೊತೆಗೆ ಹೆಗಲೆ ಹೆಗ್ಗೆ ಕೊಟ್ಟು ಕೆಲಸ ಮಾಡ್ತಿರ್ತಕ್ಕಂಥದ್ದು ನಾವು ನೋಡಿದಾಗ ಎಲ್ಲ ಕೋಆಪ್ರೇಟಿವ್ ಕ್ರೀಡೆ ಇದ್ರೊಳಗೆ ನಾವು ದಾಪುಗಾಲಿರ್ತಕ್ಕಂಥ ಒಂದು ಹೆಮ್ಮೆಯ ಸಂಗತಿ ಅಂತ ನಾ ಭಾಳ ಇಷ್ಟ